ಹಾಯ್ ಫ್ರೆಂಡ್ಸ್, ಇವತ್ತು ಕರ್ನಾಟಕವನ್ನಾಳಿದ ರಾಜಮನೆತನಗಳು, ಸ್ಥಾಪಕ, ರಾಜಧಾನಿ, ರಾಜಲಾಂಛನ ಮತ್ತು ಪ್ರಸಿದ್ಧ ಅರಸರ ಬಗ್ಗೆ ನೋಡೋಣ ಬನ್ನಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ. ಅದರಲ್ಲಿ ಮೊದಲನೇದಾಗಿ ಶಾತವಾಹನರು. ಶಾತವಾಹನರ ಸ್ಥಾಪಕ ಸಿಮುಖ. ಸಿಮುಖ ಇದರ ಸ್ಥಾಪಕ. ರಾಜಧಾನಿ ಪೈಠಾಣ ಅಥವಾ ಪ್ರತಿಷ್ಠಾನ ಎಂಬುದು. ರಾಜಲಾಂಛನ ವರುಣ. ಶಾತವಾಹನರ ರಾಜಲಾಂಛನ ವರುಣ. ಪ್ರಸಿದ್ಧ ಅರಸ ಗೌತಮಿಪುತ್ರ ಶಾತಕರ್ಣಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಎರಡನೇದಾಗಿ ಕದಂಬರು. ಬನವಾಸಿಯ ಕದಂಬರು. ಸ್ಥಾಪಕರು ಮಯೂರ ವರ್ಮ ಅಥವಾ ಮಯೂರ ಶರ್ಮ. ರಾಜಧಾನಿ ಬನವಾಸಿ. ರಾಜಲಾಂಛನ ಸಿಂಹ. ಪ್ರಸಿದ್ಧ ಅರಸ ಮಯೂರ ವರ್ಮ ಮತ್ತು ಕಾಕುಸ್ಥವರ್ಮ. ನಂತರ ಗಂಗರು. ಇದರ ಸ್ಥಾಪಕರು ದಡಿಗ ಮತ್ತು ಮಾಧವ. ಗಂಗವಂಶದ ಸ್ಥಾಪಕರು ದಡಿಗ ಮತ್ತು ಮಾಧವ. ಗಂಗರ ರಾಜಧಾನಿ ತಲಕಾಡು. ತಲಕಾಡು ಗಂಗರು ಅಂತ ಕರೀತಾರೆ. ರಾಜ ಲಾಂಛನ ಮದಗಜ. ಪ್ರಸಿದ್ಧ ಅರಸ ದುರ್ವಿನಿತ. ದುರ್ವಿನಿತ ಗಂಗರ ಪ್ರಸಿದ್ಧ ಅರಸ. ನಂತರ ಬಾದಾಮಿ ಚಾಲುಕ್ಯರು. ಬಾದಾಮಿ ಚಾಲುಕ್ಯರ ಸ್ಥಾಪಕರು ಜಯಸಿಂಹ. ಬಾದಾಮಿ ಚಾಲುಕ್ಯರ ರಾಜಧಾನಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಅಥವಾ ವಾತಾಪಿ. ರಾಜಲಾಂಛನ ವರಾಹ. ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ಅರಸ ಇಮ್ಮಡಿ ಪುಲಕೇಶಿ. ಇಮ್ಮಡಿ ಪುಲಕೇಶಿ ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ಅರಸ. ನಂತರ ಕಲ್ಯಾಣ ಚಾಲುಕ್ಯರು. ಕಲ್ಯಾಣಿ ಚಾಲುಕ್ಯರು ಇದರ ಸ್ಥಾಪಕರು ಎರಡನೇ ತೈಲಪ. ರಾಜಧಾನಿ ಮೊದಲ ರಾಜಧಾನಿ ಮಾನ್ಯಖೇಟ. ಎರಡನೇ ಸೋಮೇಶ್ವರನ ಕಾಲದಲ್ಲಿ ಕಲ್ಯಾಣಿ ಇವರ ಕಲ್ಯಾಣಿಗೆ ವರ್ಗಾಯಿಸ್ತಾನೆ ಮಾನ್ಯಖೇಟ ಅಥವಾ ಮಾನ್ಯಖೇಡದಿಂದ. ರಾಜಲಾಂಛನ ವರಹ. ಪ್ರಸಿದ್ಧ ಅರಸ ಆರನೇ ವಿಕ್ರಮಾದಿತ್ಯ.
ಆರನೇ ವಿಕ್ರಮಾದಿತ್ಯ ಕಲ್ಯಾಣಿ ಚಾಲುಕ್ಯರ ಪ್ರಸಿದ್ಧ ಅರಸ. ನಂತರ ರಾಷ್ಟ್ರಕೂಟರು. ರಾಷ್ಟ್ರಕೂಟರ ಸ್ಥಾಪಕರು ದಂತಿದುರ್ಗ. ರಾಜಧಾನಿ ಗುಲ್ಬರ್ಗ ಜಿಲ್ಲೆಯ ಮಾನ್ಯಖೇಟ ಅಥವಾ ಮಳಖೇಡ. ರಾಜಲಾಂಛನ ಗರುಡ. ಪ್ರಸಿದ್ಧ ಅರಸ, ರಾಷ್ಟ್ರಕೂಟರ ಪ್ರಸಿದ್ಧ ಅರಸ ಒಂದನೇ ಅಮೋಘವರ್ಷ ನೃಪತುಂಗ ಅಥವಾ ಒಂದನೇ ಅಮೋಘವರ್ಷ. ನಂತರ ಹೊಯ್ಸಳರು. ಹೊಯ್ಸಳರ ಸ್ಥಾಪಕರು ಸಳ. ರಾಜಧಾನಿ ದ್ವಾರಸಮುದ್ರ ಅಥವಾ ಹಳೆಬೀಡು. ರಾಜಧಾನಿ ರಾಜಲಾಂಛನ ಸಲ ಹುಲಿಯನ್ನು ಕೊಲ್ಲುತ್ತಿರುವ ದೃಶ್ಯ. ಪ್ರಸಿದ್ಧ ಅರಸ ವಿಷ್ಣುವರ್ಧನ ಅಥವಾ ಬಿಟ್ಟಿದೇವ. ವಿಷ್ಣುವರ್ಧನ ಅಥವಾ ಬಿಟ್ಟಿದೇವ. ನಂತರ ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಹರಿಹರ ಮತ್ತು ಬುಕ್ಕರಾಯರು. ರಾಜಧಾನಿ ಹಂಪಿ, ವಿಜಯನಗರ ಜಿಲ್ಲೆಯಲ್ಲಿದೆ. ರಾಜಲಾಂಛನ ವರಹ. ಪ್ರಸಿದ್ಧ ಅರಸ ಶ್ರೀಕೃಷ್ಣದೇವರಾಯ. ಶ್ರೀಕೃಷ್ಣದೇವರಾಯ ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ಅರಸ. ನಂತರ ಬಹುಮನಿ ಸಾಮ್ರಾಜ್ಯ. ಬಹುಮನಿ ಸಾಮ್ರಾಜ್ಯದ ಸ್ಥಾಪಕರು ಅಲಾವುದ್ದೀನ್ ಬಹಮನ್ ಶಾ ಅಥವಾ ಹಸನ್ ಗಂಗು. ರಾಜಧಾನಿ ಗುಲ್ಬರ್ಗ ಮೊದಲನೇ ರಾಜಧಾನಿ, ನಂತರ ಬೀದರ್. ಪ್ರಸಿದ್ಧ ಅರಸ ಫಿರೋಜ್ ಶಾ. ಫಿರೋಜ್ ಶಾ ಬಹುಮನಿ ಸುಲ್ತಾನರ ಪ್ರಸಿದ್ಧ ಅರಸ. ನಂತರ ಮೈಸೂರಿನ ಒಡೆಯರು. ಮೈಸೂರಿನ ಒಡೆಯರ ಸ್ಥಾಪಕರು ಯದುರಾಯ ಮತ್ತು ಕೃಷ್ಣರಾಯ ಎಂಬುವರು ಸ್ಥಾಪಿಸಿದರು. ಇವರ ರಾಜಧಾನಿ ಮೈಸೂರು ಒಡೆಯರ ರಾಜಧಾನಿ ಮೈಸೂರು. ರಾಜ ಲಾಂಛನ ಗಂಡಭೇರುಂಡ. ಪ್ರಸಿದ್ಧ ಅರಸ ನಾಲ್ವಡಿ ಕೃಷ್ಣರಾಜ ಒಡೆಯರ್. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವರ ಪ್ರಸಿದ್ಧ ಅರಸ. ಇಷ್ಟು ಕರ್ನಾಟಕವನ್ನಾಳಿದ ರಾಜಮನೆತನಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.